ಅದ್ರಿಂದ ಚಾಮರಾಜನಗರ ಒಂದೇ ಮೈಸೂರಿಗೆ ಬಂದ್ರು ಒಂದೇ ಬೆಂಗಳೂರಿಗೆ ಬಂದ್ರು ಒಂದೇ ಅದ್ರಲ್ಲಿ ನಂಬಿಕೆ ಇಟ್ಕೊಂಡಿರೋರು ಕರ್ನಾಟಕ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ ಬರ್ತೇನೆ ಸರ್

ಅಂತಂದ್ರೆ ಎರಡನೇದು ಮೂರನೇದು ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನು ಗಟ್ಟಿಯಾಗಿದೆ ಅಂತ ಹೇಳು ಈ ಅವಧಿಯಲ್ಲಿ ಇನ್ನು ಗಟ್ಟಿ ಗಟ್ಟಿ ಆಗುತ್ತೆ ಸರ್ ಗಟ್ಟಿಯಾಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮುಂದೆನೂ ಗಟ್ಟಿಯಾಗಿರ್ತದೆ ಸಿದ್ದರಾಮಯ್ಯ ನುಡಿದಂತೆ ನಡೀತಾರೆ ಅಂತ ಸಿ ಎಂ ಅಂದ್ರೆ ಅಂತ ಸಿ ಎಂ ಆದ್ರೆ ನನ್ ನಮ್ಮ ಅಣ್ಣ ಸಿ ಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡ್ಬೇಕು ಅನ್ನೋ ತರದಲ್ಲಿ ಡಿ ಕೆ ಸುರೇಶ್ ಅವರು ಜನ ನಮ್ಗೆ ಐದ್ ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದ್ ವರ್ಷ ಅಧಿಕಾರ ಮಾಡಿ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದೆಯಲ್ಲ ನಮ್ಮ ಪ್ರಣಾಳಿಕೆ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತ ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳೋದು ನೀವೇ ಅಂತ சாந்தி என்ற உட்டாக்குற ஒரு நீ மாதிரி அது இல்லை கிராந்தி நிதி இல்லை பிராந்தி நிதி இல்லை ஐந்து வருஷம் நமக்கு சர்க்காரை கூட்டிடுவோம் ஐந்து வருஷம் ஆதுமேல பத்து நாவும் சுனாவணை நடித்தது சுனாவணைன்னு நான் வைக்கணும் ஐந்து வருஷம் நீவே இருத்தீங்க சார் ஐந்து வருஷம் நீவே இருத்தாலும் சர்ச்சைகள் சார் சக்கத்து தொட்டு மட்டும் இல்லை ಇವತ್ತು 2000 ಆದ್ತು ಊರಲ್ಲಿ ಸರ್ 2013 ಅಲ್ಲಿ ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣಾವದಿಸಿ ಎಂಬಂತೆ ಹೇಳಿ ಗೋಷ್ಟೆ ಆಗಿತ್ತು ಯಾವದೇ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಗೋಷ್ಟೆ ಆಗದೇ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಚರ್ಚೆಗಳು ಇದೆ ಚರ್ಚೆ ಇದು ವರ್ಷ ಅನಾವಶ್ಯಕವಾದಂತ ಚರ್ಚೆ ನಡೀತಾರೆ ಅನಾವಶ್ಯಕ ಚರ್ಚೆ ನಡೀತಾರೆ ಈ 2 1 ವರ್ಷ ಆಗ್ಲಿ ಅಂತ ಹೇಳಿ ನಾನು ಹೈಕಮಾಂಡ್ ಕಮಾಂಡ್ ಹೇಳಿದ್ದೆ ಹೇಳಿದೆ ಅದರ ಮೇಲೆ ಚರ್ಚೆಗಳು ಹುಟ್ಟಿಕೊಂಡಿದ್ದು 5 ವರ್ಷ ಆದಮೇಲೆ ಈ ಸಫಲ್ ಮಾಡೋದು

ಈ ಪ್ರಕರಣ ಜಾಸ್ತಿ ಆಗ್ತಾ ಇರಲಿಲ್ಲ ಸರ್ ಅಂತ ಸುಳಿವು ಸಿಕ್ಕಿದೆ ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ ಉಪಯೋಗ್ಸಿದಂಥ ಕಾರು ಅವರು ಯಾರು ದರೋಡೆ ಕೋರ್ ಅಂತಾರೆ ಅವ್ರನ್ನ ಕೂಡ ಪತ್ತೆ ಇರ್ತೀವಿ ಅವ್ರನ್ನ ಅರೆಸ್ಟ್ ಮಾಡಿ ಬರ್ತಾರೆ ಡೈಲಿಗ್ ಹೋಗಿದೀನಿ ಬೋಧಿಯವರೆಲ್ಲ ಭೇಟಿ ಆಗಿದ್ದೀರಿ ಸರ್ ಏನಾಯ್ತು ಎಲ್ಲ ಕಾರಣ ಹೇಳಿದ್ದೀನಿ ನಾನು ಸಿ ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ ಎರಡನೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಮೂರು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದ್ರೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತರು ಚಳುವಳಿ ಮಾಡ್ತಾ ಇದ್ರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದ್ರೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಮೂರು ಸಾವಿರದ ಮುನ್ನೂರು ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ ಅದಕ್ಕೆ ರೈತರು ಒಪ್ಪಿಕೊಂಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಿತ್ತು ಚುನಾವಣೆ ಬರಲಿ ಬಜೆಟ್ ಬಗ್ಗೆ ಮಾತಾಡಿದ್ರೆ ಸರ್ ನಿನ್ನೆ ಎಷ್ಟು ಬಜೆಟ್ ಬಜೆಟ್ ಇಲ್ಲ ಎಷ್ಟು ಬಜೆಟ್ ಮಂಡಿಸುವಂತ ಇದೆ ಸಲೀಪ್ ಜನ ಎಲ್ಲಿ ಅಪೇಕ್ಷೆ ಅಲ್ಲಿವರೆಗೂ ಮಾಡಿ